ನನ್ನ ಕೈಯಲ್ಲಿರುವುದು ಬಿಸಿಯಾದ ಬೆಲ್ಲದ ಅಚ್ಚುಗಳು. ಈಗಷ್ಟೇ ಕಟಾವು ಮಾಡಿದ ಕಬ್ಬುಗಳು ರೈತನ ಮನೆ ಸೇರಿ ನನ್ನ ಕೈ ಸೇರಿದೆ. ಖುಷಾಮ್ದೀದ್.
ಮಾರುಕಟ್ಟೆಯಲ್ಲಿ ಯಥೇಚ್ಛ ಬೆಲ್ಲದ ಮಾರಾಟವನ್ನು ಕಂಡ ನಾವು ಅದರ ಜಾಡು ಹಿಡಿದು ಇಲ್ಲಿಗೆ ತಲುಪಿದೆವು. ಆಲೆಮನೆಯಲ್ಲಿ ಬೆಲ್ಲ ತಯಾರಿಕೆಯ ವಿಧಾನ ಸರಳವಾದರೂ ರೈತನ ಶ್ರಮ ಅನಿವಾರ್ಯ. ರೈತ ತನ್ನ ಹೊಲದಿಂದ ತಂದು ತುಂಡರಿಸಿದ ಕಬ್ಬನ್ನು ರಸ ಪಡೆಯಲು ಕಬ್ಬು ಹಿಂಡುವ ಕಣೆಯ ಒಳಗೆ ಹಾಕುವನು. ನಂತರ ಕಬ್ಬಿನ ಹಾಲನ್ನು ಶೋಧಿಸಿ ದೊಡ್ಡ ಕುದಿಯುವ ಕಬ್ಬಿಣದ ಬಾನಿಯಲ್ಲಿ ಹಾಕಿ ಅಡಿಯಲ್ಲಿ ಬೆಂಕಿ ಹಾಕಿ ಕುದಿಸಲಾಗುತ್ತದೆ. ಶಾಖ ವ್ಯರ್ಥವಾಗದಂತೆ ಗೂಡು ಕುಳುಮೆಯನ್ನು ನೆಲದಲ್ಲಿ ನಿರ್ಮಿಸಲಾಗಿರುತ್ತದೆ.
ಸೀತಾರಾಮ್ ಮತ್ತವರ ಕುಟುಂಬದ ಆತಿಥ್ಯವು ಈ ಕಬ್ಬಿನ ಹಾಲಿನಂತೆ ಸಿಹಿಯಾಗಿದೆ.
ಮನೆಮಂದಿಯೆಲ್ಲರೂ ಸೇರಿ ಹರಟೆ ಹೊಡೆಯುತ್ತಾ ಬೆಲ್ಲ ತಯಾರಿಕೆಯಲ್ಲಿ ಜೊತೆಯಾಗುತ್ತಾರೆ. ಕುದಿಯುವುದರಿಂದ ಎಲ್ಲ ನೀರಿನ ಅಂಶ ಆವಿಯಾಗಿ ನಂತರ ಕಬ್ಬಿನ ಹಾಲು ಗಟ್ಟಿಯಾದಾಗ ಅದನ್ನು ಬೇಕಾದ ಗಾತ್ರಕ್ಕೆ ಬೇಕಾದ ಆಕಾರದ ಅಚ್ಚುಗಳನ್ನಾಗಿ ಮಾಡಲಾಗುವುದು. ಹಿಂದಿನ ಕಾಲದಲ್ಲಿ ಕಬ್ಬು ಹಿಂಡಲು ದುಂಡನೆಯ ಕಬ್ಬಿಣದ ಕಣೆಯನ್ನು ತ್ರಿಕೋಣಾಕಾರವಾಗಿ ಜೋಡಿಸಿ ಉದ್ದನೆಯ ನೊಗಕ್ಕೆ ಕಟ್ಟಿ ಕೋಣಗಳ ಮೂಲಕ ಕಣೆ ತಿರುಗಿಸುತ್ತಿದ್ದರು. ಆ ಕಣೆಗಳ ನಡುವೆ ಕಬ್ಬು ತುರುಕಿಸಿ ಜಜ್ಜಿ ರಸ ಹಿಂಡುತ್ತಿದ್ದರು.
ಇಂತಹ ಗುಡಿ ಕೈಗಾರಿಕೆಗಳಿಗೆ ಸರ್ಕಾರದಿಂದ ಒದಗಬೇಕಾದ ಎಲ್ಲ ಸವಲತ್ತುಗಳು ದೊರೆಯುವಂತಾಗಲಿ. ಖುದಾ ಹಾಫಿಜ್.